ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನವರಾತ್ರಿ ಟೈಮಲ್ಲಿ ಮಾಡಬೇಕಾಗಿರೋಂಥ ಒಂದು ಸರಳವಾದಂಥ ಒಂದು ಪರಿಹಾರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪರಿಹಾರ ಅಂತ ಹೇಳೋದಕ್ಕಿಂತ ಇದು ಒಂದು ರೀತಿಯ ಪೂಜೆ ಅಂತಲೇ ಅನ್ಕೋಬೋದು. ಈ ಒಂದು ಪೂಜೆಯನ್ನು ನೀವು ನವರಾತ್ರಿ ಟೈಮಲ್ಲಿ, ಅಂದರೆ ನವರಾತ್ರಿ ಟೈಮ್ ಅಂದರೆ ನೀವು ಯಾವುದಾದ್ರೂ ಒಂದು ದಿನ ನೀವು ಮಾಡ್ಬೋದು. ಅಂದರೆ ಗುರುವಾರದ ದಿನ ಇರ್ಬೋದು, ಶುಕ್ರವಾರದ ದಿನ ಇರ್ಬೋದು, ಇಲ್ಲ ಅಷ್ಟಮಿ ದಿನ ಇರ್ಬೋದು. ನೀವು ಈ ಒಂದು ಪೂಜೆ ನೀವು ಮಾಡ್ಬೋದು. ಇದು ಒಂದು ದಿನ ಮಾಡಿದರೆ ಸಾಕು. ಇಲ್ಲ ನಾನೊಂದು 2-3 ದಿನ ಮಾಡ್ತೀನಿ ಅನ್ನೋದು ಆಗಿದ್ದರೆ ನೀವು 2-3 ದಿನ ಮಾಡ್ಬೋದು. ಆದರೆ ಒಂದು ದಿನದಲ್ಲಿ ಅಂದರೆ ನವರಾತ್ರಿ 9 ಡೇಸ್ ಏನಿದೆ ಈ ಟೈಮಲ್ಲಿ ಒಂದು ದಿನ ನೀವು ಮಾಡಿದರೆ ಇದ್ರ ಫಲ ನಿಮಗೆ ಖಂಡಿತ ಸಿಗುತ್ತೆ. ತುಂಬ ಶಕ್ತಿ ಇರುವಂಥ ಒಂದು ಫಲ ಸಿಗುವಂಥ ಒಂದು ಪೂಜೆ ಇದು. ಪೂಜೆ ಅಂದರೆ ನೀವು ತುಂಬ ಟೈಮ್ ತಗೊಂಡು ಮಾಡುವಂಥ ಒಂದು ವಿದ್ಯೆ ಅಲ್ಲ ಇದು. ತುಂಬ ಸಿಂಪಲಾಗಿ ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ತುಂಬ ಭಕ್ತಿ ಇಲ್ಲದೆ ಇರೋರು ಇರ್ಬೋದು, ಇಲ್ಲ ತುಂಬ ದೇವರು ಪೂಜೆ ಅದೆಲ್ಲ ನನಗೆ ಗೊತ್ತಿಲ್ಲ ಅನ್ನೋವಂಥವ್ರು ಇರ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಇದು ಧನಪರವಾದಂಥ ಒಂದು ಅಭಿವೃದ್ಧಿ ಕೊಡುವಂಥ ಒಂದು ಪೂಜೆ ಅಂತಲೇ ಹೇಳ್ಬೋದು. ನಿಮಗೆ ಏಳಿಗೆ ಆಗೋಕ್ಕೆ ಅಂದರೆ ನಿಮ್ಮ ಯಾವುದಾದ್ರೂ ಒಂದು ಕೆಲಸದಲ್ಲಿರ್ಬೋದು, ಬಿಸ್ನೆಸ್ಸಲ್ಲಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ದುಡ್ಡು ಬಂದು ಸೇರಬೇಕಾಗಿದ್ದ ಒಂದು ವಿಷಯ ಇರ್ಬೋದು. ಈ ಒಂದು ಟೈಮಲ್ಲಿ ನಾವು ಈ ಪೂಜೆ ಮಾಡೋದ್ರಿಂದ ನಿಮಗೆ ಅದು ಏನೇನು ಬ್ಲಾಕೇಜಸ್ ಇರುತ್ತೋ, ನೆಗೆಟಿವ್ ಆಗಿ ನಿಮಗೆ ಏನೇನಾಗಿ ಅದು ಆ ದುಡ್ಡು ಬರ್ತಾ ಇಲ್ವೋ, ಇಲ್ಲ ನಿಮಗೆ ಪ್ಲ್ಯಾನಿಂಗೇ ಇಲ್ಲ ಆದರೂ ಕೂಡ ನಿಮಗೆ ಯಾವುದಾದ್ರೂ ಒಂದು ದಾರಿ ಆ ಚಾಮುಂಡೇಶ್ವರಿ ನಿಮಗೋಸ್ಕರ ಅಂತ ಡೋರ್ ಓಪನ್ ಮಾಡ್ತಾರೆ ತಾಯಿ. ಹಾಗಾಗಿ ಈ ಒಂದು ಸಣ್ಣ ಪರಿಹಾರ ನೀವು ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇದು ನಾನು ಹೇಳಿದಾಗೆ ಗುರುವಾರ, ಶುಕ್ರವಾರ ಇಲ್ಲಾಂದರೆ ಅಷ್ಟಮಿ ದಿನ ನೀವು ಮಾಡ್ಕೋಬೋದು. ನೀವು ಒಂದು ದಿನ ಯಾವುದಾದ್ರೂ ಒಂದು ದಿನ ಮಾಡಿದರೆ ಸಾಕು. ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅಂದರೆ ಒಂದು 2-3 ದಿನ ನೀವು ಬರೋ ಥರ ನೋಡಿಕೊಂಡು ನಿಮ್ಮ ಇಷ್ಟ ನೀವು ಮಾಡ್ಕೋಬೋದು. ಇನ್ನು ನಾನು ಹೇಳ್ದಾಗೆ ದುಡ್ಡಿಗೆ ಸಂಬಂಧಪಟ್ಟಿದ್ದ ಒಂದು ವಿಷಯಕ್ಕೋಸ್ಕರ ನಾವು ಈ ಒಂದು ಪೂಜೆ ಮಾಡೋದ್ರಿಂದ, ಅಂದರೆ ಧನಪರವಾದಂಥ ಸಮಸ್ಯೆ ಇರ್ಬೋದು, ಇಲ್ಲ ಬೇರೆ ಏನಾದರೂ ಆ ದುಡ್ಡಿಗೆ ಕನೆಕ್ಟ್ ಆಗಿರೋಂಥದ್ದು, ಅಂದರೆ ಯಾರಿಗಾರು ಕೊಟ್ಟಿರೋ ದುಡ್ಡು ವಾಪಸ್ ಬರೋಕ್ಕಿರ್ಬೋದು. ನಿಮ್ಮ ಮನಸ್ಸಲ್ಲಿ ನೀವು ಏನು ಆಸೆ ಇಟ್ಕೊಂಡು ಈ ಒಂದು ಪೂಜೆ ಮಾಡ್ತಿದ್ದೀರಾ, ಖಂಡಿತ ಅದಕ್ಕೆ ರಿಸಲ್ಟ್ ಸಿಗುತ್ತೆ. ಯಾಕೆಂದರೆ ಈ ಟೈಮಲ್ಲಿ ನಾವು ಯಾವುದಾದ್ರೂ ಒಂದು ಬೇಡಿಕೆ ತಾಯಿ ಮುಂದೆ ಇಟ್ಟಾಗ ತಾಯಿ ಅದನ್ನು ಇಲ್ಲ ಅಂತ ಹೇಳೋದೇ ಇಲ್ಲ. ಹಾಗಾಗಿ ಅದ್ರದ್ದು ಫಲ ನಿಮಗೆ ಸಿಗೇ ಸಿಗುತ್ತೆ. ಅದು ಸಣ್ಣ ಪೂಜೆ ಇರ್ಬೋದು, ದೊಡ್ಡ ಪೂಜೆ ಇರ್ಬೋದು. ಎಷ್ಟೋ ಜನಕ್ಕೆ ಬೇಜಾರಿರುತ್ತೆ, ಅಯ್ಯೋ ನಾನು ಈ ಒಂದು ಪೂಜೆ ಮಾಡೋಕ್ಕಾಗ್ತಿಲ್ಲ, ಅವರೆಲ್ಲ ಬೇರೆಯವ್ರು ಏನೇನೋ ಪೂಜೆಗಳು ಮಾಡ್ತಿದ್ದಾರೆ, ಇನ್ನು ಅದೇ ದಿನಾ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ಆ ರೀತಿ ಎಲ್ಲ ಏನೂ ಬೇಜಾರು ಮಾಡ್ಕೊಳ್ಳೋವಂಥದ್ದಿಲ್ಲ. ಈ ಟೈಮಲ್ಲಿ ಒಂದು ದಿನ ನೀವು ಅಷ್ಟು ಭಕ್ತಿಯಿಂದ ನೀವು ದೇವ್ರನ್ನ ಬೇಡ್ಕೊಂಡ್ರೆ ಅಷ್ಟೇ ಸಾಕು. ದೇವ್ರಿಗೆ, ಎಲ್ಲ ದೇವ್ರಿಗೂ ಅಷ್ಟೇ, ತುಂಬ ಮಡಿ ನೋಡಿಕೊಂಡು ತುಂಬ ನಾನು ಅಷ್ಟು ಹಿಂದಿನ ದಿನ ಮಾಡಿದ್ದು ನಾನು ತಿನ್ನಲ್ಲ, ಇಲ್ಲ ನಾನು ಇವತ್ತು ಸ್ನಾನ ಮಾಡಿ ಮಾಡಿದ್ದೆ ತಿನ್ನೋದು, ಈ ಥರ ಎಲ್ಲ ನೋಡ್ಕೊಂಡು ಮಾಡೋದು ತಪ್ಪು ಅಂತ ನಾನು ಹೇಳಲ್ಲ. ಆ ರೀತಿ ಎಲ್ಲ ಮಾಡ್ತಾರೆ. ಆದರೆ ಕೆಲವರಿಗೆ ಭಕ್ತಿನೇ ಇರಲ್ಲ ದೇವ್ರ ಮೇಲೆ. ಆದರೆ ಆ ಒಂದು ಟೈಮ್ ಟೇಬಲ್ ಥರ ಕಂಪ್ಲೀಟ್ ಮಾಡಬೇಕು ಅನ್ನುವಂಥದ್ದು ಮಾತ್ರ ಇರುತ್ತೆ. ಕೆಲವರಿಗೆ ಅಷ್ಟು ಶುದ್ಧಿ ನೋಡಿರಲ್ಲ, ಆದರೆ ದೇವ್ರ ಮೇಲೆ ಅಪಾರವಾದಂಥ ಭಕ್ತಿ ಇರುತ್ತೆ. ಆ ಭಕ್ತಿನೇ ದೇವ್ರಿಗೂ ಬೇಕಾಗಿರುವಂಥದ್ದು. ಶ್ರೀಕೃಷ್ಣನ ಕತೆ ನಾವು ಎಷ್ಟೊಂದು ಕೇಳಿದ್ದೀವಲ್ಲ, ಹಾಗೇನೇ ಇದೂ ಕೂಡ ಎಲ್ಲ ವಿಷಯದಲ್ಲೂ ಅಷ್ಟೇ. ನಮಗೆ ಭಕ್ತಿ ಇದೆ ಅಂದರೆ ನಾವು ಎಲ್ಲಿ ಕೂತ್ಕೊಂಡು ದೇವ್ರನ್ನ ಕರೆದ್ರೂ ದೇವರು ಬರ್ತಾರೆ. ಹಾಗಾಗಿ ನಿಮಗೆ ಭಕ್ತಿಯಿಂದ ನೀವು ಯಾವುದನ್ನು ಇಟ್ಟು ನೀವು ನೈವೇದ್ಯ ಮಾಡಿದ್ರು, ನೀವು ಏನು ಮನಸ್ಸಲ್ಲಿ ಅಂದ್ಕೊಂಡು ಪೂಜೆ ಮಾಡಿದರೂ ಕೂಡ ಅದು ನಡೆಯುತ್ತೆ. ಹಾಗಾಗಿ ಈ ಒಂದು ವಿಷಯದಲ್ಲೂ ಕೂಡ ನಿಮಗೆ ಭಕ್ತಿ ಬೇಕು, ಹಾಗೆ ನಂಬಿಕೆ ತುಂಬ ಇಂಪಾರ್ಟೆಂಟು. ನಂಬಿಕೆನೇ ಇಲ್ದಿರ ಅಯ್ಯೋ ಇದೆಲ್ಲ ಆಗುತ್ತಾ ಅನ್ನುವಂಥ ಮನಸ್ಥಿತಿ ನಿಮಗೆ ಇದ್ದೇ ಅನ್ನೋದಾದರೆ ನೀವು ಈ ಥರ ಎಲ್ಲ ನೋಡಿನೂ ಏನೂ ಪ್ರಯೋಜನ ಆಗಲ್ಲ. ನಿಮಗೆ ಏನು ಪೂಜೆ ಮಾಡಿದರೂ ನಿಮಗೆ ಯಾವುದಕ್ಕೂ ಫಲನೂ ಸಿಗಲ್ಲ, ನಿಮಗೆ ಏಳಿಗೆ ಅನ್ನೋದೇ ಆಗೋದಿಲ್ಲ. ಯಾಕೆಂದರೆ ನಿಮ್ಮ ಮೈಂಡು ನೆಗೆಟಿವ್ ಆಗೇ ತುಂಬಿಕೊಂಡಿರುತ್ತೆ. ಹಾಗಾಗಿ ಈ ರೀತಿಯಾದಂಥ ನೆಗೆಟಿವ್ ಥಾಟ್ಸ್ನ ಫಸ್ಟು ನಿಮ್ಮ ಮೈಂಡಿಂದ ರಿಮೂವ್ ಮಾಡಿದರೆ ಎಲ್ಲ ಒಳ್ಳೆಯದಾಗ್ತಾ ಬರುತ್ತೆ. ಹಾಗೆ ಈ ಪೂಜೆ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಸಿಂಪಲಾಗಿ ನಾನು ಹೇಳ್ದಾಗೆ ನೀವು ಶುದ್ಧಿ ಇರಬೇಕು. ಅಂದರೆ ನೀವು ಸ್ನಾನ ಮಾಡಿ ನಿಮ್ಮ ದೇವ್ರ ಮನೆ, ನೀವು ಮಾಮೂಲಿಯಾಗಿ ಏನು ಪೂಜೆ ಮಾಡ್ತೀರಾ, ಹೂವು ಇಟ್ಟು ಅದು ನಿಮಗೆ ಬಿಟ್ಟಿದ್ದು, ನೀವು ಯಾವ ರೀತಿ ಪೂಜೆ ಮಾಡ್ತೀರಾ ಅದನ್ನು ನೀವು ಮಾಡಿಕೊಂಡು ನಂತರ ಒಂದು ದೀಪ ಯಾವುದಾದ್ರೂ, ಅದು ಮಣ್ಣಿನ ದೀಪ ಇರ್ಬೋದು, ಯಾಕಂದರೆ ದೀಪಾವಳಿಗೆಲ್ಲ ಹಚ್ಬೇಕಾದ್ರೆ ನಾವು ಒಂದು ದೀಪ ಇಟ್ಟಿರ್ತೀವಿ, ಅದನ್ನೇ ವಾಶ್ ಮಾಡಿ ಎತ್ಕೋಬೋದು. ದೀಪ ಇಲ್ಲ ಅಂದರೆ, ಇಲ್ಲ ನಿಮ್ಮ ಹತ್ರ ಬೆಳ್ಳಿ ದೀಪ ಇರ್ಬೋದು, ಇಲ್ಲ ಮಾಮೂಲಿ ನೀವು ಹಚ್ಚುವಂಥ ದೀಪಗಳಿರ್ಬೋದು, ಯಾವುದಾದ್ರೂ ಒಂದು ದೀಪವನ್ನು ನೀವು ಎತ್ಕೋಬೋದು. ಕೆಲವ್ರ ಮನೇಲಿ ಕುಬೇರ ದೀಪ ಅಂತಲೇ ಇಟ್ಟಿರ್ತಾರೆ. ಕುಬೇರ ದೀಪ ಹಚ್ಚಿದರೆ ತುಂಬಾ ಒಳ್ಳೆಯದು. ಇಲ್ಲ ಅದಕ್ಕೆ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ, ಯಾವುದಾದ್ರೂ ಒಂದು ದೀಪವನ್ನು ನೀವು ತುಪ್ಪ ಹಾಕಿ ಹಚ್ಚಿ ನಂತರ ನೀವು ಈ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಹೇಳುವಂಥ ಸಂದರ್ಭದಲ್ಲಿ ನಿಮ್ಮ ಕೈಯಲ್ಲಿ 5 ರುಪೀಸ್ ಕಾಯಿನ್ ಏನಿರುತ್ತೆ, ಗೋಲ್ಡ್ ಕಲರ್ ಇವಾಗ ಕಾಯಿನ್ಸ್ ಬರುತ್ತಲ್ಲ, ಆ 5 ರುಪೀಸ್ ಕಾಯಿನ್ ಏನಿರುತ್ತೆ ಅದನ್ನು 5 ಕಾಯಿನ್ನ ತಗೋಬೇಕಾಗತ್ತೆ. ಹಾಗೆ 5 ರೂಪಾಯಿದು 5 ಕಾಯಿನ್ಸ್ ಏನು ತಗೊಂಡಿರ್ತೀರಲ್ವ, ಅದನ್ನು ನೀವು ಈ ದೀಪದ ಸುತ್ತಲೂ ಇಡಬೇಕಾಗತ್ತೆ. ಅಂದರೆ ರೌಂಡಾಗಿ ಬರೋ ರೀತಿಯಲ್ಲಿ ಇಡಬೇಕಾಗತ್ತೆ. ಒಂದೊಂದೇ ಒಂದೊಂದೇ ನೀವು ಮಂತ್ರ ಹೇಳ್ಕೊಂಡೇ ಇಡಬೇಕಾಗತ್ತೆ. ಒಂದೊಂದು ಮಂತ್ರಕ್ಕೆ ಒಂದೊಂದು ಸರಿ ಅಂತಲ್ಲ, ನೀವು ಮಂತ್ರ ಹೇಳ್ತಾ ಹೇಳ್ತಾ ಇಡಬೇಕಾಗತ್ತೆ ಅಷ್ಟೇ. ಇದು ಮಂತ್ರವನ್ನು ನೀವು 11 ಬಾರಿ ಹೇಳಬೇಕಾಗತ್ತೆ. ಹೇಳಬೇಕಾಗಿರುವಂಥ ಮಂತ್ರವನ್ನು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಮಂತ್ರ ಈ ರೀತಿ ಇದೆ: ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ಮೇಂ ದೇಹಿ ದಾಪಯ ಸ್ವಾಹ. ಸೊ ಈ ಮಂತ್ರವನ್ನು ನೀವು ಬರೆದಿಟ್ಕೋಬೋದು, ಸ್ಕ್ರೀನ್ಶಾಟ್ ತೊಗೊಂಡಿಟ್ಕೊಬೋದು. ಎಷ್ಟೋ ಜನಕ್ಕೆ ಬೈಹಾಟ್ ಆಗಿರುತ್ತೆ, ಹಾಗಾಗಿ ಅವರು ಹಾಗೆ ಹೇಳ್ಬೋದು. 11 ಸರಿ ನೀವು ಈ ಒಂದು ಮಂತ್ರವನ್ನು ನೀವು ರಿಪೀಟಾಗಿ ಹೇಳಬೇಕಾಗತ್ತೆ. 11 ಟೈಮ್ಸ್ ಹೇಳಿದ ಮೇಲೆ ಈ 5 ರುಪೀಸ್ ಕಾಯಿನ್ಸ್ ಏನಿದೆ ಅದನ್ನು ನೀವು ಹೇಳ್ತಾ ಹೇಳ್ತಾ ಇಡಬೇಕಾಗತ್ತೆ. ಈ 11 ಸರಿ ಮಂತ್ರವನ್ನು ಹೇಳಿದ ನಂತರ ನೀವು ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ನಿಮ್ಮ ಪ್ರಾರ್ಥನೆ ಅಂದರೆ ನಿಮ್ಮ ಬೇಡಿಕೆ ಏನಿದೆ, ನೀವು ದೇವ್ರ ಹತ್ರ ಯಾವ ರೀತಿ ಬೇಡ್ಕೋತೀರ ಆ ರೀತಿ ನೀವು ತಾಯಿಯಲ್ಲಿ ಬೇಡ್ಕೋಬೋದು. ಅಂದರೆ ಮಹಾಲಕ್ಷ್ಮಿ ಮುಂದೆ ನೀವು ದೀಪ ಇಟ್ಟಿರ್ತೀರಾ, ಇಲ್ಲ ಯಾವುದಾದ್ರೂ ಬೇರೆ ಹೆಣ್ಣು ದೇವರ ಫೋಟೋ ಮುಂದೆ ನೀವು ದೀಪ ಇಟ್ಟಿರ್ತೀರಾ, ಎಲ್ಲಿ ಬೇಕಾದರೂ ನೀವು ಈ ದೀಪನ ಇಡ್ಬೋದು. ಈ ರೀತಿ ಕುಬೇರ ಸ್ವಾಮಿ ಮುಂದೆನೇ ಇಡಬೇಕು ಅಂತಿಲ್ಲ. ಹಾಗೆ ಹೆಣ್ಣು ದೇವರ ಮುಂದೆ, ಯಾಕಂದರೆ ನಾವು ನವರಾತ್ರಿ ಟೈಮಲ್ಲಿ ಮಾಡೋದ್ರಿಂದ ಯಾವ್ದಾದ್ರು ಹೆಣ್ಣು ದೇವರ ಮುಂದೆ, ಅಂದರೆ ಮಹಾಲಕ್ಷ್ಮಿ ಇರ್ಬೋದು, ಪಾರ್ವತಿ ಇರ್ಬೋದು, ಯಾವುದಾದ್ರೂ ನೀವು ಹೆಣ್ಣು ದೇವ್ರ ಫೋಟೋ ಇದ್ದರೆ ಆ ದೇವ್ರ ಮುಂದೆ ಇಟ್ಟು ಅಲ್ಲೇ ನೀವು 5 ರೂಪಾಯಿ ಕಾಯಿನ್ಸ್ನ ಇಡಬೇಕಾಗತ್ತೆ. ಈ ಮಂತ್ರ ಹೇಳಿ ನಿಮ್ಮ ಬೇಡಿಕೆಯನ್ನು ತಾಯಿ ಮುಂದೆ ಇಟ್ಟಿದ ನಂತರ ಈ 5 ರುಪೀಸ್ ಕಾಯಿನ್ ಏನಿದೆ, ಈಗ ನೀವು ರಿಪೀಟೆಡ್ಲಿ ಮಾಡೋದಾದರೆ, ಅಂದರೆ 3 ಡೇಸ್ ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅಂದರೆ ಮತ್ತೆ ನೆಕ್ಸ್ಟ್ ಡೇಗೆ ಇದೇ ಕಾಯಿನ್ಸ್ ಬೇಕಿದ್ರೆ ನೀವು ವಾಶ್ ಮಾಡಿ ಮತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಅದೇ ರೀತಿ 3 ಡೇಸ್ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಒಂದೇ ದಿನ ಮಾಡೋದು, ಒಂದು ದಿನ ಮಾಡಿದರೆ ಸಾಕು. ಹಾಗಾಗಿ ನೀವು ಒಂದೇ ದಿನ ಮಾಡ್ತೀನಿ ಅನ್ನೋದಾದರೆ ದೀಪ ಎಲ್ಲ ಕಂಪ್ಲೀಟ್ ಎಣ್ಣೆ ಎಲ್ಲ ಖಾಲಿ ಆಗಿದ್ದ ನಂತರ ಪೂಜೆ ಎಲ್ಲ ಮುಗಿದು ಇನ್ನೇನು ನೀವು ಮಲ್ಕೋತೀರ ಅನ್ನೋಂಥ ಸಮಯದಲ್ಲಿ ಈ 5 ರುಪೀಸ್ ಕಾಯಿನ್ ಏನು ನೀವು ಇಟ್ಟಿದ್ದೀರಲ್ವ, ಅದನ್ನು ನೀವು ದುಡ್ಡಿಡುವಂಥ ಜಾಗದಲ್ಲಿ, ಅಂದರೆ ನಿಮ್ಮ ಮನೆಯಲ್ಲಿ ನೀವೆಲ್ಲಿ ದುಡ್ಡಿಡ್ತೀರಲ್ವ ಅಲ್ಲಿ ಇಟ್ಕೋಬೋದು. ಇಲ್ಲ ನಿಮ್ಮ ಪರ್ಸಲ್ಲಿ ನೀವು ಇದನ್ನು ಇಟ್ಕೋಬೋದು. ಇದು ಒಂದೇ ಜಾಗದಲ್ಲಿ ಇಡಬೇಕು ಅನ್ನುವಂಥದ್ದೇನು ರೆಸ್ಟ್ರಿಕ್ಷನ್ಸ್ ಇಲ್ಲ. ಅಂದರೆ ನಿಮಗೆ ದುಡ್ಡು ಅಂದರೆ ಇನ್ಕ್ರೀಸ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಎಲ್ಲಿ ನೀವು ದುಡ್ಡಿಡ್ತೀರ ಅಲ್ಲೇ ಇಡಿ ಅಂತ ಹೇಳೋದು. ಯಾಕಂದರೆ ಪರ್ಸಲ್ಲಿ ನಾವೇನು ಮಾಡ್ತೀವಿ, ದುಡ್ಡಿಡುವಂಥ ಜಾಗ. ಹಾಗೆ ಮನೆಯಲ್ಲಿ ಅಲ್ಮಿರ ಇರ್ಬೋದು, ಬೇರೆ ಎಲ್ಲಾದರೂ ನೀವು ದುಡ್ಡು ಕಾಸು ಇಡ್ತೀರಾ ಅಂದರೆ ಆ ಒಂದು ಜಾಗದಲ್ಲಿ ನೀವು ಈ 5 ರುಪೀಸ್ ಕಾಯಿನ್ಸ್ನ ನೀವು ಇಡ್ಬೋದು. ಅದ್ರ ಜೊತೆಯಲ್ಲಿ ಆ 5 ರುಪೀಸ್ ಇಡುವಂಥ ಟೈಮಲ್ಲಿ ಸ್ವಲ್ಪ ಪಚ್ಚೆ ಕರ್ಪೂರ ಏನಿದೆ, ಪಚ್ಚೆ ಕರ್ಪೂರ ಅಂದರೆ ಈ ಗಂದಿಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ ನಿಮಗೆ. ಆ ಪಚ್ಚೆ ಕರ್ಪೂರವನ್ನು ನೀವು ಒಂಚೂರು ಪುಡಿ ಮಾಡಿ, ಅದು ನಿಮಗೆ ಶೇಪ್ಲೆಸ್ ಅಂದರೆ ಶೇಪೆಲ್ಲ ಇರಲ್ಲ ಅದಕ್ಕೆ. ಸೊ ಅದಕ್ಕೆ ಒಂದು ಸ್ವಲ್ಪ ಮುರಿದುಬಿಟ್ಟು, ಸ್ವಲ್ಪ ಸಾಕು, ಸ್ವಲ್ಪ ಮುರಿದುಬಿಟ್ಟು ನಿಮ್ಮ ದುಡ್ಡಿಡುವಂಥ ಜಾಗ ಎಲ್ಲ ಕಡೆ, ಈ 5 ರುಪೀಸ್ ನೀವು ಎಲ್ಲಿಟ್ಟಿದ್ದೀರ ಅಲ್ಲಿ, ನೀವು ಬೇರೆ ಎಲ್ಲಾದರೂ ದುಡ್ಡಿಟ್ಟಿದ್ದೀರ ಅಲ್ಲಿ ಎಲ್ಲ ಕಡೆಯೂ ಇದನ್ನು ಉದುರಿಸ್ಬೇಕು. ಪುಡಿ ಮಾಡಿ ಸ್ವಲ್ಪ ಅಷ್ಟೇ, ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ. ಮಹಾಲಕ್ಷ್ಮಿ ಯಾವಾಗಲೂ ಒಳ್ಳೆ ಘಮಘಮ ಅನ್ನೋಂಥ ಒಳ್ಳೆ ಸುವಾಸನೆ ಇರುವಂಥ ಜಾಗದಲ್ಲಿ ತಾಯಿ ಯಾವಾಗೂ ಇರ್ತಾರೆ. ಹಾಗಾಗಿ ಈ ಪಚ್ಚೆ ಕರ್ಪೂರದ ವಾಸನೆ ತಾಯಿಗೆ ತುಂಬ ಇಷ್ಟ. ಹಾಗಾಗಿ ನೀವು ಈ ಪಚ್ಚೆ ಕರ್ಪೂರ ಹಾಕೋದ್ರಿಂದ ಮನಿ ಅಟ್ರ್ಯಾಕ್ಟ್ ಆಗುತ್ತೆ, ಅಂದರೆ ದುಡ್ಡು ಅಟ್ರ್ಯಾಕ್ಟ್ ಆಗುತ್ತೆ. ಅದು ಯಾವುದಾದ್ರೂ ಒಂದು ದಾರಿ ಹುಡ್ಕೊಂಡು ನೀವು ದುಡ್ಡಿಡುವಂಥ ಜಾಗ ಬಂದು ಸೇರುತ್ತೆ. ಹಾಗೆ ನಿಮ್ಮ ಕೈಯಿಂದ ಜಾಸ್ತಿ ದುಡ್ಡು ಖರ್ಚಾಗದೇ ಇರುವಂಥ ರೀತಿ ಕೂಡ ಅದು ಕಾಪಾಡಿಕೊಳ್ಳುತ್ತೆ. ಹಾಗಾಗಿ ಈ ಒಂದು ವ್ರತ ನೀವು ಮಾಡೋದ್ರಿಂದ, ಈ ಒಂದು ಪೂಜೆ ಒಂದು ದಿನ ನೀವು ಮಾಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಖಂಡಿತ ಇದನ್ನು ಮಾಡಿ ನೋಡಿ. ಹಾಗೆ ಆ ವಾರಾಹಿ ತಾಯಿ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನಮಸ್ಕಾರ.